ತುಂಬಾ ಜನಕ್ಕೆ ಕಿಡ್ನಿ ಯಾಕೆ ಡ್ಯಾಮೇಜ್ ಆಗುತ್ತೆ? Very simple. So ಒಂದು ಅರ್ಥ ಮಾಡ್ಕೊಳ್ಳಿ ಎಲ್ರಿಗೂ, ಮರದ ಬೇರು ಹಾಳಾಗಿದೆ ಅಂದ್ರೆ ಎರಡು ಕಾರಣ ಇರುತ್ತೆ ಅದಕ್ಕೆ. ಯಾರಾದ್ರೂ ಹೇಳ್ತೀರಾ ಆ ಎರಡು ಕಾರಣ ಏನು ಅಂತ? ಒಂದು ಗಿಡದ ಬೇರು ಹಾಳಾಗಿದೆ ಅಂದ್ರೆ ಎರಡು ಕಾರಣ. ಒಂದು, ತುಂಬಾ ನೀರ್ ನಿಂತ್ಕೊಂಡ್ಬಿಟ್ಟಿರುತ್ತೆ, ಇಲ್ಲ ನೀರೇ ಕೊಡಲ್ಲ, ಬೇರು ಒಣಗೋಗ್ಬಿಟ್ಟಿರ್ತದೆ. ಇಷ್ಟೇ ತಾನೆ. ನೀವು ಸಾವಿರ ಕಾರಣಗಳು ಹುಡ್ಕಕ್ ಹೋಗ್ಬೇಡ್ರಿ ಕಿಡ್ನಿಗೆ. ಕಿಡ್ನಿ ಡ್ಯಾಮೇಜ್ ಆಗಿದೆ ಅಂದ್ರೆ ಎರಡೇ ಕಾರಣ. ಒಂದು, ನೀರ್ ನಿಂತ್ಕೊಂಡಿರುತ್ತೆ ಅಂದ್ರೆ ನೀರ್ ಜಾಸ್ತಿ ಕೋಲ್ಡ್ ಆಗಿರುತ್ತೆ, ಅತಿವೃಷ್ಟಿ, ಮಳೆ ಬಂದು ಕೆಲವೊಂದ್ಸತಿ ಬೆಳೆ ಹಾಳಾಗುತ್ತಲ್ಲ ಹಂಗೆ. ನಿಮ್ಮ ಕಿಡ್ನಿಗೆ ಆ ಡ್ಯಾಂಪ್ ಕೋಲ್ಡ್ನೆಸ್ ನ ಕೊಡೋರು ಯಾರು ಅಂದ್ರೆ ಸ್ಪ್ಲೀನು, ಸ್ಟಮಕ್ಕು, ಪ್ಯಾಂಕ್ರಿಯಸ್. ತುಂಬಾ ದಿವಸ ನಿಮ್ ಸ್ಟಮಕ್ ವೀಕ್ ಆಗಿತ್ತು ಅಂದ್ರೆ ಡೆಫಿನೆಟ್ ಆಗಿ ಕಿಡ್ನಿ ಕೋಲ್ಡ್ ಆಗುತ್ತೆ. ನೀವತ್ತು ಸಿಂಪಲ್ ಎಸಿಡಿಟಿ, ಡಯಾಬಿಟಿಸ್ ಎಲ್ಲರಿಗಿರುತ್ತೆ, ನನಗೂ ಇದೆ, ಇರ್ಲಿ ಬಿಡು, ಸ್ಟಮಕ್ ಬ್ಲೋಟಿಂಗು, ಹಸುವಾಗಲ್ಲ. ಈ ಸ್ಟಮಕ್ ಕೋಲ್ಡ್ ಆಯ್ತು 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 ಅಂದ್ರೆ ಆ ಕೋಲ್ಡ್ನೆಸ್ ಯಾರಿಗೆ ಕೊಡ್ತೀಯ ನೀನು? ಬೇರೆ ಯಾರು ತಗೊಳಲ್ಲ. ಸ್ಟಮಕ್ ಕೋಲ್ಡ್ನ ಕಿಡ್ನಿಗೆ ಕೊಡ್ಬೇಕು. ಕಾಣಿಸ್ತಿದೆ ಅಲ್ವಾ? ಇಲ್ಲಿಗೆ ಹೋಗೋದು. ಸೊ ನಿಮ್ಗೆಲ್ರಿಗೂ ಗೊತ್ತು, ಒಂದು ಗಿಡಕ್ಕೆ ಒಂದ್ ವಾರ ನೀರ್ ನಿಂದ್ರಿಸಿದ್ರೆ ಏನಾಯ್ತು? ಬೇರ್ ಕೊಳ್ತೋಯ್ತು. ಅದೇ ತರ ನಿಮ್ಮ ಸ್ಟಮಕ್ ತುಂಬಾ ದಿವಸದಿಂದ ಕೋಲ್ಡ್ ಇತ್ತು, ಅದರಿಂದ ಕಿಡ್ನಿಗೆ ಜಾಸ್ತಿ ಲೋಡ್ ಆಯ್ತು ಅಂತಂದ್ರೆ ನಿಮ್ ಕಿಡ್ನಿನೂ ವೀಕ್ ಆಗುತ್ತೆ. ವೆರಿ ಸಿಂಪಲ್ ಲಾಜಿಕ್. ಸುಮ್ಮನೆ ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಡಿ, ಏನೋ ಹೇಳ್ಬಿಡ್ತಾನೆ ಬಸವರಾಜ್ ಅಂತೇಳಿ. ನೀವು ಪ್ರಕೃತಿಯ ಒಂದು ಭಾಗ, ಗಿಡದಕ್ಕೆ ಏನಾಗುತ್ತೆ ನಿಮ್ಗೂ ಅದೇ ಆಗುತ್ತೆ. ನೋಡಿ, ಡಯಾಬಿಟಿಸ್ ಯಾರಿಗೆ ಬರುತ್ತೆ ಅಂತಂದ್ರೆ ಅವ್ರಿಗೆ ಸ್ಟಮಕ್ ಪ್ಯಾಂಕ್ರಿಯಸ್ ವೀಕ್ ಆಗಿದೆ. ಅದೇ ಡಯಾಬಿಟಿಸ್ 20-30 ವರ್ಷ ಇದೆ ಅಂದ್ರೆ ಅಷ್ಟು ದಿನನ ಅದು ವೀಕ್ ಇದೆ. ಇಲ್ಲ ಸರ್, ನಾನು ಮೆಟ್ಫಾರ್ಮಿನ್ ತಗೊಂತಿದ್ದೀನಿ, ಗ್ಲೈಕೋಮೆಟ್ ತಗೊಂತಿದ್ದೀನಿ, ಇನ್ಸುಲಿನ್ ತಗೊಂತಿದ್ದೀನಿ. ಅವ್ರು ತಗೊಂಡಿರೋ ಮೆಡಿಸಿನ್ ಎಲ್ಲ ಕಿಡ್ನಿನ, ಇದು ಸ್ಟಮಕ್ನ ಹೀಟ್ ಮಾಡಲ್ಲ, ಪ್ಯಾಂಕ್ರಿಯಾಸ್ನ ವಾರ್ಮ್ ಮಾಡ್ತಾ ಇಲ್ಲ, ಸುಮ್ಮನೆ ಬ್ಲಡ್ ಶುಗರ್ ಕಡಿಮೆ ಮಾಡಕ್ ತಗೋತಿರೋದು ನೀನು. ತುಂಬಾ ದಿವಸ ಸ್ಪ್ಲೀನು ಸ್ಟಮಕ್ ಕೋಲ್ಡ್ ಇದೆ ಅಂದ್ರೆ ಇವತ್ತಿಲ್ಲ ನಾಳೆ ಕಿಡ್ನಿ ಕೋಲ್ಡ್ ಆಗುತ್ತೆ, ಹಾಳಾಗೋಗುತ್ತೆ. ಅದಕ್ಕೆ ಪ್ರಾಪರ್ ಟೆಕ್ನಿಕ್ಸ್ ಇದೆ. ಕಿಡ್ನಿನು, ಸ್ಟಮಕ್ಕನ್ನು, ಸ್ಪ್ಲೀನನ್ನು, ಪ್ಯಾಂಕ್ರಿಯಾಸ್ನ ಯಾವ ಥರ ವಾರ್ಮ್ ಮಾಡೋದು, ಯಾವ ಥರ ಇದು ಮಾಡೋದಂತ ತಾಳ್ಮೆಯಿಂದ TM ಕ್ಲಾಸಲ್ಲಿ ಕಲೀರಿ. ಓಕೆ, ನನಗೇನು ಅವಸರ ಇಲ್ಲ. ಲಾಸ್ಟ್ TM class 45 class ಮಾಡಿದ್ದೆ, ಈ ಸತಿ 65 ಕ್ಲಾಸ್ ಮಾಡ್ತೀನಿ. ಬಟ್ ನೀವು ಕಲೀರಿ, ಅದನ್ನ ಎಂಡ್ ಟು ಎಂಡ್ ಟೀಚ್ ಮಾಡ್ತೀವಿ.